ಈಗಾಗಲೇ ಬಿಬಿಎಂಪಿ ಬಜೆಟ್ ಅಂದ ತಕ್ಷಣ ಬೆಂಗಳೂರಿನ ವಿಚಾರವಾಗಿ ನೋಡೋದಾದ್ರೆ ಕೆಲವೊಂದಿಷ್ಟು ನಿರೀಕ್ಷೆಗಳಿರುತ್ತೆ. ಆದರೆ ಬೆಂಗಳೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಈಗಾಗಲೇ ಬ್ರ್ಯಾಂಡ್ ಬೆಂಗಳೂರಿನ ಕನಸಿನ ಜವಾಬ್ದಾರಿಯನ್ನ dkshivakumar ಅವರು ಹೊತ್ತಿರುವಂಥದ್ದು. ಆದರೆ ಎಲ್ಲ ಒಂದು ಕಡೆ ಸರಿಯಾದ ರೀತಿಯಲ್ಲಿ ಬೆಂಗಳೂರಿಗೆ ಅನುದಾನದ ವಿಚಾರವಾಗಿ, ಅಂದ್ರೆ ಈಗಾಗಲೇ ಬೆಂಗಳೂರು ಪಾಲಿಕೆಯ 6,000 ಕೋಟಿ ವಿಚಾರವಾಗಿ ನಾವು ಹೊಸ ಜಾಹೀರಾತು ಕಾಯ್ದೆಯಲ್ಲಿ 2,000 ಕೋಟಿ ವಿವಿಧ ಮೂಲಗಳಿಂದ ಕ್ರೋಢೀಕರಿಸಿದಂತಹ 12,000 ಕೋಟಿ ಪಾಲಿಕೆ ಬಜೆಟ್ನಲ್ಲಿ 12,000 ಕೋಟಿ ರೂಪಾಯಿ ನಿರೀಕ್ಷೆ ಇರುವಂಥದ್ದು. ಬಿಬಿಎಂಪಿ ಬಜೆಟ್ ಪ್ರಕಟ ಆಗ್ತಾ ಇದೆ. ಬಿಬಿಎಂಪಿ ಬಜೆಟ್ಗೆ ಉಸ್ತುವಾರಿಗೆ dkshivakumar ಅವರು ಒಪ್ಪಿಗೆಯನ್ನು ನೀಡಿರುವಂಥದ್ದು. ಸರ್ಕಾರದಿಂದ ಬಿಬಿಎಂಪಿಗೆ 3,500 ಕೋಟಿ ಅನುದಾನವನ್ನು ನೀಡಲಾಗಿದೆ. ಒಂದು ಕಡೆ ಬ್ರ್ಯಾಂಡ್ ಬೆಂಗಳೂರಿನ ಕನಸನ್ನ ಹೊತ್ತು ಬೆಂಗಳೂರಿನ ಅಭಿವೃದ್ಧಿ ವಿಚಾರವಾಗಿ ಸರ್ಕಾರ ಕೂಡ ಕೈ ಜೋಡಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಹಣಕಾಸು ವಿಭಾಗದ ವಿಶೇಷ ಆಯುಕ್ತರು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಅಂದ್ರೆ ಬಿಬಿಎಂಪಿಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳಲ್ಲದೆ ಕೆಲವೊಂದಿಷ್ಟು ಅಧಿಕಾರಿಗಳು ಕೂಡ ಇರ್ತಾರೆ. ಬ್ರ್ಯಾಂಡ್ ಬೆಂಗಳೂರು ಬಜೆಟ್ ನಿರೀಕ್ಷೆಗಳೇನು ಆಗಿದ್ರೆ ಇಂದಿರಾ ಕ್ಯಾಂಟೀನ್ಗೆ 200 ಕೋಟಿ ರೂಪಾಯಿ ಅನುದಾನನ. ಇಂದಿರಾ ಕ್ಯಾಂಟೀನ್ ಅಭಿವೃದ್ಧಿ ವಿಚಾರವಾಗಿ ವಸತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಹಾಸ್ಟೆಲ್ ನಿರ್ಮಾಣ ಮಾಡಲಾಗುತ್ತೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಪಾಲಿಕೆಯಿಂದ 2 ಆಂಬ್ಯುಲೆನ್ಸ್ ಅನ್ನ ನೀಡಲಾಗುತ್ತೆ. ಬಿ ಖಾತೆಯ ಆಸ್ತಿಗಳಿಗೆ ಎ ಖಾತೆಯ ಹಂಚಿಕೆಗೆ ಕ್ರಮವನ್ನ ವಹಿಸಲಾಗುತ್ತೆ. ಅದರ ಜೊತೆಗೆ ಪ್ರವಾಹ ತಡೆಗೆ ಒಳಚರಂಡಿ ಅಭಿವೃದ್ಧಿಗಾಗಿ ಅನುದಾನವನ್ನ ಮೀಸಲಿಡಲಾಗ್ತಾ ಇರುವಂತದ್ದು. ಕೆರೆಗಳಿಗೆ ತಡೆಗೇಟ್ ಹಾಗೆ ಐಡನಿಕ್ಸ್ ಕಾರಿಡಾರ್ ಅಭಿವೃದ್ಧಿಗೆ ಕೂಡ ಚಿಂತನೆ ನಡೆಸಲಾಗಿರುವಂತದ್ದು. ಪ್ರಮುಖ 74 ಜಂಕ್ಷನ್ ಅಭಿವೃದ್ಧಿಗೆ ಅನುದಾನ ಸಾಧ್ಯತೆ. ಒಂದು ಕಡೆ ಟಿನ್ ಫ್ಯಾಕ್ಟರಿಯಿಂದ ಮೇಡಹಳ್ಳಿಯವರೆಗೂ ಕೂಡ 5 ಕಿಲೋಮೀಟರ್ ಎಲಿವೇಟೆಡ್ ರಸ್ತೆ ನಿರ್ಮಾಣಕ್ಕೂ ಕೂಡ ಮುಂದಾಗ್ತಾ ಇರುವಂತದ್ದು. 110 ಗ್ರಾಮಗಳಲ್ಲಿ ದುಸ್ಥಿತಿಯಲ್ಲಿರುವಂತಹ ರಸ್ತೆಗಳ ಪುನರ್ ನಿರ್ಮಾಣಕ್ಕೆ ಮುಂದಾಗಿದೆ. ಪ್ರತಿ ವಾರ್ಡ್ಗೂ ಕೂಡ ಕುಡಿಯುವ ನೀರಿಗೆ ಹೆಚ್ಚಿನ ಅನುದಾನವನ್ನ ನೀಡಲಾಗ್ತಾ ಇದೆ. ಪಾಲಿಕೆ ಹೊಸ 110 ಹಳ್ಳಿಗಳಿಗೆ ಕಾವೇರಿ ನೀರು ಸರಬರಾಜಿಗೆ ಒತ್ತನ್ನು ನೀಡಲಾಗುತ್ತೆ. ಪ್ರತಿ ವಾರ್ಡ್ನಲ್ಲೂ ಕೂಡ ತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪನೆ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಬೆಂಗಳೂರಿಗೆ ಪ್ರತ್ಯೇಕ ಆರೋಗ್ಯ ವ್ಯವಸ್ಥೆಯನ್ನ ಜಾರಿ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಆಸ್ತಿ ರಕ್ಷಣೆಗೂ ಕೂಡ ಅನುದಾನವನ್ನ ಮೀಸಲಿಟ್ಟಿರುವಂತದ್ದು.
ಹಲವು ಸಂಘ ಸಂಸ್ಥೆಗಳಿಗೆ ನೀಡಲಾಗ್ತಾ ಇದ್ದಂತ ಅನುದಾನಕ್ಕೂ ಕೂಡ ಕತ್ತರಿ ಹಾಕಲಾಗ್ತಾ ಇದೆ. ಕರಗ ಮಹೋತ್ಸವ, ಕೆಂಪೇಗೌಡ ಅಂಬೇಡ್ಕರ್ ಜಯಂತಿ ವಿಚಾರವಾಗಿ ಕೂಡ ನಿರ್ಭಯ ಯೋಜನೆಯಡಿ the safe city project ಯೋಜನೆ, ಬ್ರ್ಯಾಂಡ್ ಬೆಂಗಳೂರು ಬಜೆಟ್ ನಿರೀಕ್ಷೆಗಳೇನು ಅನ್ನುವಂಥದ್ದನ್ನ ನೋಡೋದಾದ್ರೆ ಇದೆಲ್ಲವೂ ಕೂಡ ಬ್ರ್ಯಾಂಡ್ ಬೆಂಗಳೂರಿನ ನಿರೀಕ್ಷೆಗಳು. ಒಂದು ಕಡೆ ಏನಕ್ಕಾಗಿ ಇಂದಿರಾ ಕ್ಯಾಂಟೀನ್ಗೆ 200 ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಪ್ರಮುಖವಾಗಿ ಈಗಾಗಲೇ ಇಂದಿರಾ ಕ್ಯಾಂಟೀನ್ ಕೆಲವೊಂದು ಕಡೆ ಮುಚ್ಚಲ್ಪಟ್ಟಿವೆ. ಹಾಗೆ ಕೆಲವೊಂದಿಷ್ಟು ಕಡೆ ಇನ್ನೂ ಅಂದ್ರೆ ಇನ್ನೂ ಕೂಡ ಅಭಿವೃದ್ಧಿ ಮಾಡಬೇಕು. ಕೆಲವೊಂದಿಷ್ಟು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಷ್ಟೋ ಜನರಿಗೆ ಆಹಾರವನ್ನ ಒದಗಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಅದ್ರ ಜೊತೆಗೆ ಮಳೆ ಬಂದಂತಹ ಸಂದರ್ಭದಲ್ಲಿ ಇಡೀ ಬೆಂಗಳೂರು ಕೆಲವೊಂದಿಷ್ಟು ರಸ್ತೆಗಳು ಕೆರೆಯಂತಾಗಿ ಹೋಗುತ್ತೆ, ಒಳಚರಂಡಿ ವ್ಯವಸ್ಥೆ ಸರಿಯಾಗಿ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನ ನಿರ್ಮಿಸೋದಕ್ಕೆ ಪ್ರವಾಹದ ಪರಿಸ್ಥಿತಿ ಉಂಟಾಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಇದು ಕೂಡ ಒಂದ್ ರೀತಿ ಇವತ್ತಿನ ಬಜೆಟ್ ನಲ್ಲಿ ನಿರೀಕ್ಷೆ ಇರುವಂತದ್ದು. ಇನ್ನ ರಸ್ತೆಗಳನ್ನ ನೋಡೋದಾದ್ರೆ ಬೆಂಗಳೂರಿನ ರಸ್ತೆಗಳು ಒಂದ್ ರೀತಿ ರಸ್ತೆ ಮೇಲೆ ಗುಂಡಿ ಇದೆಯೋ ಅಥವಾ ಗುಂಡಿಯ ರಸ್ತೆ ಆಗಿದೆಯೋ ಅನ್ನುವಂಥದ್ದು ಒಂದು ತಿಳಿಯೋದಿಲ್ಲ. ಆ ಹಿನ್ನೆಲೆಯಲ್ಲಿ ಮೊದಲು ರಸ್ತೆಯನ್ನ ಸರಿಯಾಗಿ ಸಮರ್ಪಕವಾಗಿ ನಿಭಾಯಿಸಬೇಕಾಗಿದೆ. ಜೊತೆಗೆ ಉತ್ತಮವಾದಂತಹ ರಸ್ತೆಗಳನ್ನ ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಬಿಬಿಎಂಪಿಯ ಆಸ್ತಿಗಳು ನಮಗೆ ತಿಳಿದಿದೆ, ಕೆಲವೊಂದಿಷ್ಟು ಕಡೆ ಒತ್ತುವರಿ ಮಾಡಿಕೊಳ್ಳಲಾಗಿದೆ, ಎಷ್ಟೋ ಕೆರೆಗಳು ಮುಚ್ಚಿ ಹೋಗಿವೆ. ಈ ಹಿಂದೆ ಬೆಂಗಳೂರು ಕೆರೆಗಳ ಊರಾಗಿತ್ತು, ಆದ್ರೆ ಈಗ ಎಲ್ಲಿ ಹುಡುಕಿದ್ರು ಕೂಡ ಕೆರೆ ಸಿಗೋದೇ ಇಲ್ಲ. ಅಲ್ಲೆಲ್ಲ ದೊಡ್ಡ ದೊಡ್ಡ ಬೃಹತಾಕಾರದ ಬಿಲ್ಡಿಂಗ್ಗಳು ತಲೆ ಎತ್ತಿವೆ. ಬಿಬಿಎಂಪಿ ಆಸ್ತಿ ರಕ್ಷಣೆ ವಿಚಾರವಾಗಿ ಕೂಡ ಇಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಕೆರೆಗಳಿಗೆ ತಡೆಗೋಡೆಯನ್ನ ನಿರ್ಮಿಸುವುದು, ಎಷ್ಟೋ ಜನ ವಾಹನ ಸವಾರರು ಕೆರೆಯಲ್ಲಿ ತಡೆಗೋಡೆ ಇಲ್ಲದೆ ಕೆರೆ ಪಕ್ಕದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿರೋದಂತೂ ಕಡಿಮೆ, ಸಾಕಷ್ಟು ಜನ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೂ ಕೂಡ ಇಲ್ಲಿ ನಿರ್ಧಾರವನ್ನ ಮಾಡಲಾಗಿರುವಂಥದ್ದು. ಇದೆಲ್ಲವೂ ಕೂಡ ನಿರೀಕ್ಷೆ ಇರುವಂಥದ್ದು ನಮಗೆ ಸದ್ಯದ ಮಟ್ಟಿಗೆ. ಇನ್ನ 110 ಗ್ರಾಮಗಳಲ್ಲಿ ಮೊದಲೇ ಹೇಳಿದೆ, ಸಾಕಷ್ಟು ರಸ್ತೆಗಳು ಸರಿಯಾಗಿಲ್ಲ, ಅದನ್ನ ಪುನರ್ ನಿರ್ಮಿಸಬೇಕಾಗಿದೆ. ಅಂದ್ರೆ ವೈಟ್ ಟ್ಯಾಪಿಂಗ್ ವಿಚಾರವಾಗಿ ನೋಡೋದಾದ್ರೆ ಕೆಲವೊಂದಿಷ್ಟು ರಸ್ತೆಗಳನ್ನ ವೈಟ್ ಟ್ಯಾಪಿಂಗ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಗುಂಡಿ ಬೀಳ್ತಾ ಇವೆ. ಹಾಗಾಗಿ ಕಾಂಕ್ರೀಟ್ ರಸ್ತೆಗಳನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ಕನಸಾಗಿರುವಂಥದ್ದು. ಇನ್ನ dkshivakumar ಅವರು ಪ್ರತಿ ಬಾರಿ ಕೂಡ ಏನು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಉಚ್ಚರಿಸ್ತಾನೆ ಇರ್ತಾರೆ. ಕೆಲವೊಂದು ಕಡೆ ಹೋದ್ರೆ ನಿಜವಾಗ್ಲೂ ಕೂಡ ಇದು ಬ್ರ್ಯಾಂಡ್ ಬೆಂಗಳೂರ ಅಂತ ಅನಿಸ್ಬಿಡುತ್ತೆ. ಸಾಕಷ್ಟು ಕಂಪನಿಗಳಿದ್ರು ಕೂಡ, ದೈತ್ಯಾಕಾರದ ಕಂಪನಿಗಳು ಬೆಂಗಳೂರಿನಲ್ಲಿ ಇದ್ರು ಕೂಡ, ಆದ್ರೆ ಎಲ್ಲೋ ಒಂದು ಕಡೆ ಬೆಂಗಳೂರಿನ ಅಭಿವೃದ್ಧಿ ವಿಚಾರವಾಗಿ ನೋಡೋದಾದ್ರೆ ಇನ್ನೂ ಕೂಡ ನಾವು ಹಿಂದಿದ್ದೀವಿ ಅನ್ನುವಂಥದ್ದು ಕೆಲವೊಂದಿಷ್ಟು ಜನರ ವಾದ. ಆದ್ರೆ ಈಗ ಬಿಬಿಎಂಪಿ ಬಜೆಟ್ ನಿರೀಕ್ಷೆಗಳಲ್ಲಿ ಕೂಡ ಕೆಲವೊಂದಿಷ್ಟು ಇದೆ. ಇನ್ನು ಹಲವು ಸಂಘ ಸಂಸ್ಥೆಗಳಿಗೆ ಅನುದಾನ ನೀಡಲಾಗಿತ್ತು, ಅದಕ್ಕೂ ಕೂಡ ಕತ್ತರಿಯನ್ನ ಹಾಕಲಾಗ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರ್ಷಿತಾ, ಸಂಪರ್ಕದಲ್ಲಿದ್ದಾರೆ. ಹರ್ಷಿತಾ, ಸಾಕಷ್ಟು ನಿರೀಕ್ಷೆ ಇದೆ ಬಿಬಿಎಂಪಿ ಬಜೆಟ್ ವಿಚಾರವಾಗಿ. ಎಲ್ಲೋ ಒಂದು ಕಡೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಪದೇ ಪದೇ dkshivakumar ಅವರು ಕೂಡ ಉಚ್ಚರಿಸ್ತಾ ಇರ್ತಾರೆ. ಹಾಗಿದ್ರೆ ಈ ನಿರೀಕ್ಷೆಗಳ ಜೊತೆಗೆ ಇನ್ನೂ ಏನೇನ್ ಎಕ್ಸ್ಪೆಕ್ಟ್ ಮಾಡಬಹುದು ನಾವು?
ಎಸ್ ರೂಪಾ, ಈಗ kendrabudget ಆಯ್ತು, ರಾಜ್ಯ ಬಜೆಟ್ ಆಯ್ತು, ಇದೀಗ ಬಿಬಿಎಂಪಿ ಬಜೆಟ್ ಕೂಡ ಮಂಡನೆ ಆಗ್ತಾ ಇದೆ. ಸದ್ಯ ಏನು ಚುನಾವಣೆ ಇಲ್ಲ, ಜನಪ್ರತಿನಿಧಿಗಳ ಇಲ್ಲ, ಆದ್ರೂ ಕೂಡ ಸತತವಾಗಿ 4ನೇ ವರ್ಷಕ್ಕೆ ಬಜೆಟ್ ಅನ್ನ ಮಂಡಿಸೋಕೆ ಈಗ ಸಿದ್ಧತೆಯನ್ನ ಕೈಗೊಳ್ತಾ ಇದೆ. ಏನು 2024-25 ಸಾಲಿನಲ್ಲಿ ಹಣಕಾಸು ವಿಭಾಗದ ವಿಶೇಷ ಆಯುಕ್ತರಾದಂತ ಏನು ಶಿವಾನಂದ್ ಕಲ್ಕೇರಿ ಅವರು ಇವತ್ತು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಏನು ಈ ಸಲ ಅಂದಾಜು 11,000 ಕೋಟಿ ಗಾತ್ರದ ಬಜೆಟ್ ಅನ್ನ ಮಂಡಿಸುವಂತ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಏನು 24-25ನೇ ಸಾಲಿನ ಬಜೆಟ್ ನಲ್ಲಿ 8,050 ಕೋಟಿ ಅನುದಾನ ಒದಗಿಸುವಂತೆ ಈಗ ಬಿಬಿಎಂಪಿ ಪ್ರಸ್ತಾವನೆಯನ್ನ ಕೂಡ ನೀಡಿತ್ತು. ಆದ್ರೆ ಸರ್ಕಾರ ಅದಕ್ಕೆ ತಕ್ಕಂತೆ ನಿರೀಕ್ಷಿತವಾದ ಅನುದಾನವನ್ನು ಕೂಡ ನೀಡಿಲ್ಲ. ಹೀಗಾಗಿ ಏನು ಸ್ವಂತ ಸಂಪನ್ಮೂಲ ಬಳಸ್ಕೊಂಡು ಈಗ ಒಂದು ಬಜೆಟ್ ಅನ್ನ ಮಂಡನೆ ಮಾಡಲು ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಈಗಾಗಲೇ ಏನು 6,000 ಕೋಟಿ ತೆರಿಗೆ ಆದಾಯ ಸಂಗ್ರಹದ ಒಂದು ನಿರೀಕ್ಷೆಯನ್ನು ಕೂಡ ಬಿಬಿಎಂಪಿ ಇಟ್ಕೊಂಡಿದೆ. ಇದರಿಂದ ಹೆಚ್ಚುವರಿ ವರಮಾನ ಕೂಡ ಬರ್ಬೋದು ಅಂತ ಹೇಳಿ ಒಂದು ಅಂದಾಜನ್ನ ಮಾಡ್ಲಾಗ್ತಾ ಇದೆ. ಈಗಾಗಲೇ ಸಾಕಷ್ಟು ಬ್ರ್ಯಾಂಡ್ ಬೆಂಗಳೂರಿಗೆ ಅನುದಾನವನ್ನು ಕೂಡ ಮಾಡ್ಲಾಗ್ತಾ ಇದೆ. ವೈಟ್ ಟ್ಯಾಪಿಂಗ್ ರಸ್ತೆಗಳಾಗಿರ್ಬೋದು, ಸ್ಕೈಡೆಕ್ ನಿರ್ಮಾಣಗಳಾಗಿರ್ಬೋದು, ಸುರಂಗ ಮಾರ್ಗಗಳ ನಿರ್ಮಾಣ ಆಗಿರ್ಬೋದು, ಹೀಗೆ ಸಾಕಷ್ಟು ಒಂದು ಬ್ರ್ಯಾಂಡ್ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಅನುದಾನವನ್ನು ಕೂಡ ಮೀಸಲಿಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಇನ್ನು ಇಂದಿರಾ ಕ್ಯಾಂಟೀನ್ಗೂ ಕೂಡ 200 ಕೋಟಿ ರೂಪಾಯಿ ಅನುದಾನವನ್ನ ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ನೀರಿನ ಅಭಾವ ಕೂಡ ಹೆಚ್ಚಾಗ್ತಾ ಇದೆ, ಟ್ಯಾಂಕರ್ ಮಾಫಿಯಾ ಕೂಡ ಹೆಚ್ಚಾಗ್ತಾ ಇದೆ. ಹೀಗಾಗಿ ನೀರಿಗಾಗಿ ಒಂದು ಸಾಕಷ್ಟು ಹೆಚ್ಚಿನ ಅನುದಾನವನ್ನು ಕೂಡ ಮೀಸಲಿಡುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಏನು ಬ್ರ್ಯಾಂಡ್ ಬೆಂಗಳೂರು ಹೆಸರಿನಲ್ಲಿ ಸಾಕಷ್ಟು ಯೋಜನೆಗಳನ್ನು ಕೂಡ ಈಗಾಗಲೇ DCM dkshivakumar ಅವರು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬ್ರ್ಯಾಂಡ್ ಬೆಂಗಳೂರಿಗೆ ಸಾಕಷ್ಟು ಒತ್ತನ್ನು ಕೂಡ ನೀಡುವಂತ ಸಾಧ್ಯತೆಗಳಿದೆ. ಹೀಗಾಗಿ ಹೆಚ್ಚಿನ ಅನುದಾನ ಕೂಡ ಬ್ರ್ಯಾಂಡ್ ಬೆಂಗಳೂರಿಗೆ ಮೀಸಲಿಡ್ತಾರ ಅನ್ನೋದು ಕೂಡ ನೋಡ್ಬೇಕಾಗಿರುವಂತದ್ದು ರೂಪ.
ಇದ್ರ ಜೊತೆಗೆ ಪ್ರಮುಖವಾಗಿ ಈಗ ಬೆಂಗಳೂರು ಅಂದ ತಕ್ಷಣ ನಮ್ಗೆಲ್ರಿಗೂ ಕೂಡ ತಲೆನೋವಾಗೋ ವಿಚಾರ ಒಂದು ರಸ್ತೆಗಳು, ಮತ್ತೊಂದು ಕಡೆ ಮಳೆ ಬಂದಂತಹ ಸಂದರ್ಭದಲ್ಲಿ ಆಗುವಂತ ಸಾಕಷ್ಟು ಕೆಲವೊಂದಿಷ್ಟು ವಿಚಾರಗಳು. ಆದ್ರೆ ಎಲ್ಲೋ ಒಂದು ಕಡೆ ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ರಸ್ತೆಗಳ ಪುನರ್ನಿರ್ವಹಣೆ ಆಗಿರ್ಬೋದು, ವೈಟ್ ಟ್ಯಾಪಿಂಗ್ ಆಗಿರ್ಬೋದು, ಇದೆಲ್ಲವನ್ನ ಕೂಡ ಮತ್ತೆ ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ ಅದನ್ನ ನಿಭಾಯಿಸುವಂತ ವಿಚಾರದಲ್ಲಿ ಮತ್ತೆ ಅದೇ ರೀತಿಯಾದಂತಹ ಕೆಲವೊಂದಿಷ್ಟು ಗೊಂದಲಗಳು ಅಂತ.
ಎಸ್ ರೂಪ, ಹೌದು. ಈಗಾಗಲೇ ಏನು ಸಾಕಷ್ಟು ಯೋಜನೆಗಳು ಕೂಡ ಪೆಂಡಿಂಗ್ ಇದಾವೆ, ಎಲ್ಲೆಲ್ಲ ಕೂಡ ಗುಂಡಿಗಳಿದಾವೆ. ನಾವು ಕೂಡ RajNews ಸಾಕಷ್ಟು ಅಭಿಯಾನವನ್ನು ಕೂಡ ಮಾಡಿದ್ವಿ. ಗುಂಡಿಗಳನ್ನ ಮುಚ್ಚೋಕೆ ಎಲ್ಲ ಒಂದು ಹರಸಾಹಸವನ್ನು ಕೂಡ ನಾವು ಮಾಡಿದ್ವಿ. ಎಲ್ಲೋ ಕೆಲವೊಂದು ಕಡೆ ಹೆಸರಿಗೆ ಮಾತ್ರ ಏನು ಎಲ್ಲೋ ಕಡೆ ಜಲ್ಲಿ ಕಲ್ಲುಗಳನ್ನ ಹಾಕೋದಾಗಿರ್ಬೋದು, ಹೀಗೆ ಕೇವಲ ಹೆಸರಿಗೆ ಮಾತ್ರ ಒಂದು ಕೆಲವೊಂದಿಷ್ಟು ಯೋಜನೆಗಳನ್ನ ಮಾಡ್ತಾ ಇದ್ರೆ, ಆದ್ರೆ ಸಾಕಷ್ಟು ಯೋಜನೆಗಳು ಕೂಡ ಪೆಂಡಿಂಗ್ ಇದಾವೆ. ಹೀಗಾಗಿ ಏನು ಈಗಾಗಲೇ ಕಳೆದ ವರ್ಷದಲ್ಲಿ ಏನು ನೋಡೋದಾದ್ರೆ ಸಾಕಷ್ಟು ಯೋಜನೆಗಳು ಈಗ ಸದ್ಯಕ್ಕೆ ಟೆಂಡರ್ ಅನ್ನ ಕರೆಯಲಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನು ಈಗ ವೈಟ್ ಟ್ಯಾಪಿಂಗ್ ರಸ್ತೆಗಳಿಗೆ ಸಾಕಷ್ಟು ಫೋಕಸ್ ಅನ್ನ ಕೂಡ ನೀಡಲಾಗ್ತಾ ಇದೆ. ಗುಂಡಿಗಳನ್ನ ಮುಚ್ಚೋದಾಗಿರ್ಬೋದು, ಆಮೇಲೆ ಸ್ಕೈ ಡೆಕ್ ನಿರ್ಮಾಣ ಕೂಡ ಮಾಡೋಕೆ ಮುಂದಾಗಲಾಗ್ತಾ ಇದೆ.
ಅಷ್ಟೇ ಅಲ್ಲದೆ ಏನು ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಸುರಂಗ ರಸ್ತೆಗಳ ನಿರ್ಮಾಣಕ್ಕೂ ಕೂಡ ಮುಂದಾಗ್ತಾ ಇದೆ. ಹೆಬ್ಬಾಳ ಮತ್ತು ಮೇಕ್ರಿ ಜಂಕ್ಷನ್ಗಳಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಸುರಂಗ ಮಾರ್ಗಕ್ಕೂ ಕೂಡ DCM dkshivakumar ಅವರು ಕೂಡ ಹೇಳಿದ್ರು, ಸುರಂಗ ಮಾರ್ಗ ನಿರ್ಮಾಣಕ್ಕೆ ಸಾಕಷ್ಟು ಅನುದಾನವನ್ನು ಕೂಡ ನೀಡಲಾಗ್ತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಸಾಕಷ್ಟು ಯೋಜನೆಗಳು ಕೂಡ ಕೇವಲ ಪೆಂಡಿಂಗ್ ಉಳಿದವೆ, ಕೇವಲ ಪುಸ್ತಕದಲ್ಲಿ ಮಾತ್ರ ಸೀಮಿತವಾಗ್ಬಿಟ್ಟಿದೆ. ಅವೇ ಯಾವ್ದ್ರೂ ಕೂಡ ಕಾಮಗಾರಿ ಅಸ್ತಿತ್ವಕ್ಕೆ ಬರ್ತಾ ಇಲ್ಲ. ಈ ಬಾರಿ ಆದ್ರೂ ಕಾದು ನೋಡ್ಬೇಕಾಗಿದೆ. ಈ ಒಂದು BBMP budget ಅನ್ನ ಮಂಡನೆ ಮಾಡಿದ ನಂತರ ಯಾವ ರೀತಿಯಾಗಿ ಕಾಮಗಾರಿಗಳು ಕೂಡ ಮುಂದುವರಿತವೆ ಅನ್ನೋದನ್ನ ಕಾದು ನೋಡ್ಬೇಕಾಗಿರುವಂತದ್ದು. ರೂಪಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ.